ಅವನ್ ಕಾಟ ಏರ್ಸ್ತನು, ನೀ ಒಟ್ಟ ಮೇನ್ ಹೋಗಲ್ಲತ್ತೇನೆ.
ಅಲ್ರಿ, ಕಾಟ ಏರಂದ್ರ ಹೆಂಗ ಇರ್ಬೇಕ್ರಿ? ಕಾಟ ಏರಿದ್ರ ಹಿಂಗ್ ಮಾಡ್ತಾಳಪ್ಪ. ಅದಕ್ಕ ಅಂಜಿ ಕಾಟ ಕೆಳಗ ಹೊಂಟನ್ನ.
ನಾ ಕೇಳ್ತ ಕೇಳೇನ,
ಹ್ಞೂ ಕೆ
ಅವ ಕಾಟ ಏರಲ್ಲ ಹಿಂಗ ಮಾಡ್ತತ್ಲ ಬರೇ.
ಸುಳ್ಳು ಹೇಳ್ತಾನವ, ಸುಳ್ಳು ಬರಕ ಸುಳ್ಳು ಹೇಳ್ತಾನವ. ಬೊಟ್ಟೆಗಾಟ್ಲೆ ಉಳ್ಳಾಗಡ್ಡಿ ತಿತ್ತಾನ, ಬೊಟ್ಟೆಗಾಟ್ಲೆ ನುಗ್ಗಿಗಾಯಿ ತಿತ್ತಾನ, ಆದ್ರೂ ಏನು ನೀಗುವಾತ ಅವಂಗ.
ಒಟ್ಟ ಅಡ್ತಿದ್ರೆ ನೀವು ಏನ್ ಹೇಳತೈತಿ? ಒಟ್ಟ ಐಕಿ ಮೇನ್ ಹೋಗಿ ನಾ ಎಲ್ಲಾ ಸುದ್ದ ಮಾಡ್ತೇನೆ ಅದನ್ನ.
ನೀ ಕೈ ಬಿಟ್ಟು ನೋಡು, ಮೊದಲ ಕೈ ಬಿಟ್ಟು ನೋಡು, ಕೈ ಬಿಟ್ಟು ನೋಡ.
ಕೈ ಬಿಡಲ್ಲ, ಒಟ್ಟ ಹೋಗ್ತೀನಿ ಈಗ.
ಏ ಚಿದ್ಯಾ, ಹೇಳು ಚಿದ್ಯಾ.
ಹಾ ಒಟ್ಟ ನೀ ಅಂಜಬೇಡ.
ಹಾ ಹ್ಮ್ ಹ್ಮ್
ಆ ಸ್ವಾಮಿದಾನ್ಲ ಈ ಮಕ್ಕಳ ಕೊಡೋದಕ್ಕ ಮತ್ತ ಬ್ಯಾರೆ ಬೇರೆ ಕೆಲ್ಸಕ್ಕ ಎತ್ತಿದ ಕೈ ಎತ್ತಾವ.
ಹ್ಮ್
ನನಗ್ ಬಾಳ ಮಂದಿ ಹೇಳ್ಯಾರ.
ಹ್ಮ್
ಅದಕ್ಕ ಹೋಗೋಣ ಬಾನಿ. ಇಲ್ಲಿ ಅವಂಗ ಈ ಗುಡಿ ಗಿಡಿ ಏನಿಲ್ಲ, ಎಲ್ಲಾರ ಒಂದು ಗಿಡ ಕಾಣ್ತತ್ಲ ಅಲ್ಲಿ ಮೆಟ್ಟ ಆಗ್ತಾವ.
ಹ್ಮ್ ಹಾ ಹ್ಮ್ ಒಟ್ಟ ಭಾವನಿಗತೆ.
ಏ ಅನ್ಬೇಡ, ಗೋಳಾಕ ಬಾನಿ.
ಹ್ಮ್ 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 ಹ್ಮ್
ಒಟ್ಟ ನಿನ್ನ ಆಸೆ ಈಡೇರಿ ಬಿಡ್ತೈತಿ, ಅಂಜ್ಬೇಡ ನೀ.
ಒಟ್ಟ ಮಕ್ಕಳಾಗ್ತಾವಲ್ಲ.
ಹಾ ಫಿಕ್ಸ್.
ಅಲ್ಲ, ನನಗ್ ಹೆಂಗ ನೀ ಸನಿಗ್ ಬರಲ್ದ ಮಕ್ಳ ಹೆಂಗ ಆಗ್ತಾವ ನನಗ ಅದ ತಿಳಿವತ್ತಾಗಿತ್ ನನಗ.
ಹಿಂಗನ ಅದನ್ನ ಕೇಳೋಣ ಸ್ವಾಮಿ ಕಡೆ.
ಹ್ಮ್ ಕೇಳ ಕೇಳ, ಏನೇನ್ ಕೇಳ್ತಿ ನಡಿ.
ಹಾ ನಡೀನಿ, ಅನ್ಸ್ಬೇಡ
ಅವ್ ಒಂದಳೆ ಏನಾರ ಉಲ್ಟಾ ಪಲ್ಟಾ ಮಾತಾಡ್ದ ನಿನ್ನ ಅವನ ಕೂಡ ಚಡ್ಡಿ ಹರಿತಾನ ಮತ್.
ಹಿಂಗ.
ಹ್ಮ್
ಏ ಬೇಡ ಬೇಡ, ಪಾಪ ಹಂಗ ಮಾಡಬಾರ್ದು.
ಎಲ್ಲಿದ ನಿನ್ನ ಸ್ವಾಮಿ?
ಇಲ್ಲಿ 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 ಕೂತಾರ, ಮುಂದೆ ಕೂತಾರ, ಬಾಬಾ ಅಲ್ಲಿ ಕೂತಾರು.
ಹ್ಮ್ ಹ್ಮ್
ಹೋಗೋಣ.
ಅಲಾರ್ಸಿ ಗಂಡ ಹೆಣ್ಮಕ್ಳಿಗೆ ನೀ ಇವತ್ತು ಹೆಚ್ಚಾವ, ಗಣಸರಿಗೆ ನಾ ನ್ಯಾಮ ಆಡಿದ
ಅಬ ಅಬ
ಬ್ಯಾಡ. ನಾನು ಆಶೀರ್ವಾದ ಬೇಕು ಬೇಡ ನಿನಗ?
ಅಯ್ಯೋ
ನಿನಗ ಲಗ್ನ ಬೇಕು ಬೇಡ? ಆ ಬೀರ್ ಬೇಕು ಬೇಡ? ನಾ ಹೇಳ್ದ ಅಷ್ಟ ಕೇಳು, ಇಲ್ಲಾಗ್ರಿ ಎದ್ದು ನಡೀನಿ. ಹಾ ನಾನ ಎಲ್ಲ ಹೆಣ್ಮಕ್ಳಿಗೆ ಹೆಚ್ಚಾವ ನಾನ. ಆ ಹುಡುಗರು ಬೇಕಾದ್ರೆ ನೀವು ಹೊಡ್ಕೋ ಗಂಡ. ಮದುವೆನೂ ಇಲ್ಲ, ದಾರುನೂ ಇಲ್ಲ, ಆಶೀರ್ವಾದ ಇಲ್ಲ ನೋಡತ್ರ. ಹಾ ಆಯ್ತು ನೋಡಿ, ಬರ್ತಾರ ಯಾರ್ರಿ ಅವ್ರ ಮುಂದೆ ಹಿಂಗ್ ಮಾಡ್ಬೇಡ, ಅವ್ರ ಭಾರತ್ ಹೇಳ್ಬಾರ್ದು ನನಗ. ಅವ್ರು ಬರ್ತಾರಲ್ಲ ಅಬ್ಬ ಹಿಂಗ ಹೇಳತ್ತಾಳ. ಹಾ ನೋಡ,
ಏನು ಕಾಲ್ ನುಸಾಕತ್ತ ನಾನು ನಡ್ದ್ ನಡ್ದ.
ಇವ್ರ ನೋಡು ಸ್ವಾಮಿಗಳು ಹಂಗ ಕೂತಾರ.
ಇವ ಮುಳ್ಳಂದಿಗತೆ ಅದ ಅನ್ಲಪ್ಪ ನೀನ್ ಸ್ವಾಮಿ.
ಏ ಅನ್ಬೇಡ ಹಂಗ, ನೋಡಕ್ ಅಟ್ಟ ಹಂಗದಾರ ಅವ್ರ.
ಹ್ಮ್ ಹ್ಮ್ ಎಲ್ಲಿ
ಪವರ್ ಭಾಳ ಐತಿ, ಶಕ್ತಿ ಅವ್ರು ಇದ್ರಾಗ ಮಂತ್ರೊಳಗ.
ಎದ್ರಾಗ ಮಂತ್ರದಾಗ?
ಹಾ ಅವಂಗದಲ್ಲ ಮಗ್ಲ ಆ ಸ್ವಾಮಿಗಳ ಶಿಷ್ಯ ಅವ.
ಹ್ಮ್ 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 ಹ್ಮ್
ನನಗೂ ನಿಮ್ಮ ಒಬ್ರು ಯಾರೋ ಮಾನ್ಯ ಅಂದ್ರ ಅವಂಗೊಬ್ಬ ಶಿಷ್ಯ ಆಗ್ಯ ಅಂತೇಳಿ.
ಹ್ಮ್ ಹ್ಮ್ ಇವ್ ನೋಡ್ರ ಹುಚ್ಚರ್ಗತೆ ಕಾಂತಾನ, ಅವ್ ನೋಡ್ರ ಮುಳ್ಳಂದಿಗತೆ ಕಾಂತಾನ.
ನೋಡಕ್ ಹಂಗದಾರ ಅವ್ರ.
ಹ್ಮ್ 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 ನಡಿ ನಡಿ.
ನಾ ಅವ್ರು ಹೆಂಗ ನಮ್ಗೇನಾಗುದು, ನಮ್ಗೆ ಏನ್ ಬೇಕು?
ಹ್ಮ್ ನಡಿ ನಡಿ.
ಮಕ್ಕಳ ಬೇಕಟ್ಟ. ನಮಸ್ಕಾರ ಮಾಡ. ನಮಸ್ಕಾರ ರೀ.
ನಮಸ್ಕಾರ ರೀ.
ಏ ಕಾಲ್ ಬಿಟ್ಟು ನಮಸ್ಕಾರ ಮಾಡ್ತೇವೆ ಅವ್ರಿಗೆ. ಬ್ಯಾಡು ಅಲ್ಲಿದನು ಮಾಡ್ಲಿ, ಸುಮ್ಮ ಮೊದಲು ಸಾಪಿಗೆ ತೊಗೊಂಡ್ ಹಿಂದ್ಗಡೆ ನಮಸ್ಕಾರ ಮಾಡ್ಸೋಣ. ಅವ್ರ ಬ್ರಾಂಡ್ ಹೇಳಬಾರ್ದಂಗ ಸ್ವಾಮಿ ಮಾಡೋದಿಲ್ಲ, ಜೋಕರ ತರ ಚಳಕೊಂಡ್ರ
ಹಾ ಏನತ್ತಾನ?
ನೀವು ಕುಂಡಲೇ
ಆಚೆ ಕಡೆ ಕುಂಡತ್ತ.
ಹಾ
ಹೋಗ ಆಚೆ ಕಡೆ ಕುಂಡೋಗ.
ಏಯ್ ಇಬ್ರು ಕೂಡ ಕೊಂಡು ಸುಮ್ ಕುಂಡ್ರಿ, ಕುಂಡ್ರಿ ಕುಂಡ್ರಿ ಕುಂಡ್ರಿ, ಅವ್ರ ಹಂಗ ಹೇಳ್ತಾರ. ಆಚೆಗ ಬ್ಯಾಡ್ರಿ, ಅಲ್ಲಿ ಬರ್ಲಿ. ಏನ್ರಿ ಅಪ್ಪಾರ ಇವ್ ಏನತಾನ
ಏನ್ ಸಮಸ್ಯೆ ಇಲ್ಲಾಗ ಬಂದ್ರೆ ಅಂತ ಕೇಳತ್ತೆ ನಾವ.
ಸಮಸ್ಯೆ ರೀ?
ಹಾ ಹಾ
ಏನ್ ಸಮಸ್ಯೆ ಹೇಳ್ರಿ, ಅದೊಂದ್ ದೊಡ್ಡ ಸಮಸ್ಯೆ ಆಗೈತಿ.
ಸಾಣದ್ ಮಾಡಿ ಹೇಳ.
ಸಾಂದ್ ಹೆಂಗ್ರಿ ಹೇಳ್ರಿ? ನನ್ ಹೆಂಡತಿ ಒಂಥರ ಮಾಡತ್ತಾಳ್ರಿ.
ನಿನ್ ಹೆಂಡತಿ ಒಂದ್ ತರ ಮಾಡ್ಲತ್ತಾಳ ಅಂತ ಹೆಂಗ್ ಮಾಡಿ ಪಾವಾಗಿ ಒಂದ ತರ ಮಾಡ್ಬೇಕಲ್ವ ಗಂಡ ಹೆಂಡ್ತಿದ.
ಹ್ಞೂ ಹ್ಞೂನ್ರಿ. ಹಂಗಲ್ರಿ, ಟೈಮ್ ಇಲ್ಲ ಏನಿಲ್ಲ, ಯಾವಾಗ ಬೇಕಾದಾಗ ಮೈಯಾಗ ದೇವ್ ಬಂದಾಗ ಮಾಡ್ತಾಳ.
ಹಾ ದೇವ್ ಬಂದಾಗ ಮಾಡ್ತಾವ ಬರ್ತೈತ
ಯಾರಪ್ಪ ಮತ್ತ ನಿನ್ನಿ ಬಂದಿತ್ರಪ್ಪ.
ಖರೆ ಹೇಳು.
ಹ್ಞೂ ಹ್ಞೂ ಬಂದಿತ್ರಿ.
ಹ್ಮ್
ನೀ ಯಾರ್ ಕೇಳಿ? ಆ ಬಾಜುನಿ ಭಾಗ್ಯ
ಒಬ್ಬಕಿ ಮ್ಯಾಗ ಇಬ್ರದಾರ ಹಂಗ ಮಾಡೋದು. ಹಾ ಹಾ ನಾ ತಿಪ್ಪಲ ಸುಂದ್ರ ಕೂತನತ್ತೀರ ಎಲ್ಲಾ ಕಮ್ಮಿ ಮಾಡ್ತದಪ್ಪ ನೀ.
ಅಲ್ಲ ಏನ್ ಮಾತಾಡ್ತೀರಿ?
ಅಂದ್ರ ಒಬ್ಬಕಿ ಮ್ಯಾಗ ಇಬ್ರು ಹೆಣ್ಮಕ್ಳದಾರ ಅಂತ ಕೇಳ್ತಾನವ.
ಹ್ಞೂ ಹ್ಞೂ ಹಂಗಾರಿ.
ನೀನ್ ಹೆಂಡ್ತಿ ಒಂದು ಆಕಿ ಒಳಗ ಯಾರ ಭಾಗ್ಯಾನ ಆಕಿ ಒಂದು ಇಬ್ರದಾರ ಅಂತ ಕೇಳ್ತಾನವ.
ಹ್ಞೂ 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 ಹಂಗ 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 ನನಗ ಅದ ಸಮಸ್ಯೆ ಆಗೈತಿ ಈಗ.
ಹಾ ಎಲ್ಲಾ ಸುದ್ದಿ ಮಾಡ್ತಾನ ಮಾಡೋನ್ಲ ಕುರ್ಸಲಿ ಬಿಚ್ಚ ತಳಲೆ ಬರೇ ಮಾಡೋದನ.
ಮಾಡ್ತಿರಲ್ಲ?
ಹೇಳಿ ಹೇಳಿ ನನಗಟ್ ಬರಾಟ ನಿನ್ಗಟ್ ಬರಾಟ ಹೇಳ.
ರೊಕ್ಕ ತಮ್ ತಮ್ ಸ್ವಾಮಿಗಳು ಬರಬ್ಬರಿ ಹೇಳ್ಯಾರು, ಎಲ್ಲಾ ಸುದ್ದಿ ಮಾಡ್ತಾರತ್ತ. ಸ್ವಲ್ಪ ದಕ್ಷಿಣ ದಕ್ಷಿಣ ಕೊಡತ್ತ.
ಎಲ್ಲಿ
ನೀನು ತಂದಿಲ್ಲ?
ಕೊಟ್ಟಿದಿ?
ಹೆಂಗ್ ಮಾಡುದೀಗ?
ಹೋಗಿ ಮನಿಗ್ ಹೋಗಿ ತರ ಹೋಗ್, ನನ್ ಕಡೆ ಇಲ್ರ.
ಹಾ ಮತ್ ಹೊಳ್ಳೆ ಸುಮ್ ಕೊಡ್ರಿ. ಏನ್ ಹೇಳು ಸ್ವಾಮಿಗಳು? ಅಪ್ಪಾರ
ವಾ
ಸ್ವಲ್ಪ ಮೊದಲು ಸುದ್ದಿ ಮಾಡ್ರಿ ನೀವು. ಮೊದಲು ನಮ್ಮ ಸುದ್ದಿ ಮಾಡ್ರಿ, ಆಮೇಲೆ ನಾವು ನಿಮ್ಮ ಸುದ್ದಿ ಮಾಡ್ತೇವ.
ಹಾ
ನಡ್ಯಂಗಿಲ್ಲ, ಇದು ಬೇಕಾ ಮೊದಲ?
ಏ ಅವ್ನ್ ಏನ್ ಮೂಕನ್ ಕೇಳ್ತೀರ, ಸ್ವಾಮಿನ ಕೇಳು.
ಏನಪ್ಪ ಹಂಗ್ಯಾಕ ಇಲ್ಲ?
ಅದು ಮನ್ಯಾಗ ಬಿಟ್ಟು ಬಂದೇವ್, ಹಂಗ ಮರ್ತ್ ಬಂದೇವ್ರಿ ಅವಸರೊಳಗ. ಸ್ವಲ್ಪ ನೀವ ಏನಾರ ಮಾಡ್ರಿ.
ನಾ ಮಾಡ್ತಾನ, ನಿನ್ ಕೆಲಸ ಆದ್ರೂ ಪರ್ಲೆ ದಕ್ಷಿಣ ತಂದ ನಮ್ ಶಿಷ್ಯನ ಕೈಯಾಗ ಕೊಡ್ಬೇಕು ಮತ್.
ಹಾ ಹಾ ಏ ಮುಟ್ಟಿಸ್ತ ಮುಟ್ಟಿಸ್ತಾನ.
ಹಾ ಏಯ್ ಎಲ್ಲಾ ಮುಗಿಯಟ್ಲೆ ಅವ್ರದ್ ಯಾರನ್ನ ಹೇಳಿ ಸುದ್ದ ಆಗ್ತಡಿನಿ, ದಕ್ಷಿಣ ತಂದ್ ಕೊಡ್ತಾರತ್ತ. ಆಗ ಹೋಗುನ್ಲ.
ಏನತ್ತಾನ್ರಿ?
ಅವ ದಕ್ಷಿಣ ಕೊಡ್ತಾರ ಅಂತ ಹೇಳತ್ತೀನಿ ಅವಾಗ.
ಹಾ ಹಾ
ದಕ್ಷಿಣ ಕುಣಟ್ಲೆ ಈ ಕಡೆ ಮುಂದ ಸಿರ್ಸಕ್ ಹೋಗಾರ್ದಿವಳ ಹೋಗೋಣ ಅಂತ ಹೇಳಿ ನಿಂಗ. ಅಂದ್ರ ದೊಡ್ಡ ಗುಡಿ, ದೊಡ್ಡ ಗುಡಿ ಸಿರ್ಸೆ.
ಮತ್ ಕೈ ಹಿಂಗ್ ಮಾಡ್ತಿರ್ಲ? ಓ ಅಲ್ಲಿ ಅಲ್ಲಿ. ಹಾ ಹಿಮಾಲಯ.
ಹಾ, ಅದನ್ನ ಹೇಳಿ ನಮಗ.
ಹಾ ಹಾ ಬರಬರಿ ಬರಬರ.
ಏರ್ಲ ಏನ್ ಸಮಸ್ಯೆ ಅಂದಿ?
ಹಾ ಅದ ಹೇಳಿದ್ನಲ್ರಿ ಹಾಗೆ ದೇವ್ ದೇವ್ ಬರ್ತೈತ್ರಿ.
ದೆವ್ವನ ನೀನ್ ಹೆಂಡ್ತಿಯಲ್ಲ, ಕಳ್ಸಿಲ್ಲಿ ಮುಂದಕ್ಕೆ, ಇಲ್ಲಿ ಕುಣಸಿಲ್ಲಿ
ಹ್ಞೂ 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 ರೀ. ಮುಂದ್ರೆ ಹಾ ಹಾ ಒಟ್ಟು ಹೊಕ್ಕತ್ತಿಲ್ರಿ.
ನೋಡಕ್ಕೆಲ್ಲ ಹಿಂದ್ಗಡೆ.
ಹಾ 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 ಇಲ್ಲಿ ನೋಡ, ಸ್ವಾಮಿಗಳೆಲ್ಲ ಬರಬ್ಬರಿ ಮಾಡ್ತಾರತ್ತ.
ಹಾ
ಇಲ್ಲಿ ಕೊಂಡ್ರ ಕುಂಡ್ನಿ.
ಅವನ ಮುಂದ ನಾ ಕೊಂಡ್ಲಿ.
ಏ ನಮ್ ಕೆಲಸ ಸುದ್ದ ಆಗ್ಬೇಕಿಲ್ಲ. ಬಾ ಬಾ ಪಟ್ಟ ಬಾ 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 ಬಾ. ಹಾ ಅಲ್ಲಿ ಅಟ್ಟ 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 ಕೊಂಡ್ರಿ. ಅಪರ ಮುಂದ್ ಕೂತಾಳ್ರಿ.
ಹಾ, ನಾ ಎಲ್ಲಾ ಸುದ್ದಿ ಮಾಡ್ತೀನಿ ಮತ್ತ ಯವ್ವ ತೆಗ್ದ ಬಿಡ್ತಾನ ಮತ್ತ.
ಹ್ಞೂ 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 ತಗೋ ಬಿಡ್ರಿ.
ಹಾ, ಅದ್ನಟ್ಟ ಇವನ್ ಕೈ ಮುಟ್ಟಿಸ್ಬೇಕ.
ಹಾ ಮುಡಿಸ್ತೇನ್ರಿ. ಮತ್ತ ನಾನು ಗಚ್ಚಿ ಕುಂಡ್ತೇನ್ರಿ.
ಮತ್ತ ಏನ್ ನೀ ಎದ್ದು ಹೋಗ್ಬೇಕ ಏನ್ ತೆಗಿಬೇಕ, ಹಿಡ್ಕೋಬೇಕಾಕಿನ.
ಏ ಇಲ್ಲ ಇಲ್ಲ ಇಲ್ಲ. ಹ್ಞೂ ಹ್ಞೂ ಹ್ಞೂ
ಏ ನಾ ಹಿಡ್ಕೊಲೆ,
ನೀ ಅಲ್ಲೇ ಕೊಂಡ್ರಿ.
ನಿನ್ಗೆ ಯಾಕೆ ತ್ರಾಸು ದೆವ್ವ? ಓಹೋ, ಅದ್ನೊಂದು ಆಸೆ ಹೆಚ್ಚ. ಹಾ, ಇರ್ಲಿ ಇರ್ಲಿ.
ಏನೋ ಹಿಂಗ್ ಮಾಡ್ತಾನ್ರಿ ಹಿಂಗ.
ಹಾ, ಹೆಣ್ಮಕ್ಳದಾರು ಹಂಗ ಹೋಗ್ಬಾರ್ದ, ಎರಡು ದೆವ್ವದಾವಲ್ಲ ಒಳಗ, ಅದಕ್ಕೆ ಎತ್ತಿ ಹೋಗದಾರತ್ತ ಅವು ಅಂಜಿಕೆ.
ಹಾ ಓ ಹೌದು ಹೌದು. ಹ್ಞೂ ಹಂಗರಿ ಹಂಗಾಗತ್ತ ಹಂಗ್ರಿ.
ಹಾ,
ನನಗೂ ಅದ ಅಂಜಿಕೆ ಬರತೈತ್ರಿ.
ಈಗ ದೆವ್ವ ಬಿಡಿಸ್ಲಿ ಬೇಡ ಸುಮ್ಮನೆ
ಏ ಬಿಡ್ಸ ಮತ್ತೀಗ ದೆವ್ವ ಇಲ್ಲಲ್ಲ ಹೆಂಗ್ ಬಿಡಿಸ್ತೀರಿ ನೀವು?
ಎಮಸ್ತಿಲ್ಲ ಈಗ, ಆಕಿ ಮ್ಯಾಗಿಲ್ಲ ಈಗ, ಹಿಂಗ ಎಮಸ್ತೀನಿ ನೋಡ.
ಹೋಗ್ಯಾಡ್ರಿ ಮತ್ ನಾಳೆ ಬರ್ತಂದಾಳ.
ಏ ಕರ್ಸ್ತೀನಿ ನೋಡ ಇಲ್ಲೇ ನಿನ್ ಮುಂದನ, ಮತ್ ಸಾಯಂಕಾಲ ಮುಂದೆ ಬರ್ಲಿಕ್ಕೆ ಎಲ್ಲಿ ಹೋಗ್ಬೇಕಂತಾಳ.
ಓ ಹಿಂಗ್ರಿ. ಹಾ ಕಲ್ಸಿ ಒಟ್ಟು ಬಿಡ್ಬ್ಯಾಡ್ರಿ, ಬೇಕಾದ ಅಲ್ಲಿ.
ನೀ ಬಿಡ್ದಿ ಅಲ್ಲ ಸುಮ್ ನಾ ಎಬಸ್ಲೈತವ ತಮ್ಮ ಎಬಸ್ತಾನ ಅವ್ರ ಖುಷ ದಪ್ಪರಿ
ಹಾ ಹೇಳ್ರಿ. ಹಾ ಎಬ್ಸ್ರಿಪ್ಪ ಎಬ್ಸ್ರಿಪ್ಪ. ಏ ಬರ್ರಿ ಅಪ್ಪ, ಹಡ್ಡ ಮುಂದೆ ಹೋಗ್ಲಿ. ಹಿಂಗ ಮಾಡ್ತಾರ್ರಿ ಮನ್ಯಾಗ.
ಮನ್ಯಾಗ ಹಿಂಗ ಮಾಡ್ಬಾರ
ಕೇಳಿ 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 ಏ ಕೇಳ್ರಿ.
ದಪ್ಪು, ನೀ ಹಂಗ ಮಾಡ್ಬೇಡ. ನಾ ಯಾರೋ
ಬಾಜು ಮನಿ ಭಾಗ್ಯದನ.
ಯಪ್ಪ ಮತ್ತ ಭಾಗ್ಯನ ಅದಾರ್ರಿ. ಹಾ
ಭಾಗ್ಯ ಅಂದ್ರ ದಾಳಿ ನಿಮ್ ಬಾಜು ಮನ್ಯಾಗ
ಸತ್ತಾರ್ರಿ ಆಕಿ.
ಯಪ್ಪ ಮೊದಲು ಇದ್ದ ಹೇಳ.
ಮೊದಲ ಅದ ಸೆಟಪ್ ರೀ.
ಅಯ್ಯೋ ಕುಡ್ಸಾಲ್ಯ ಗತ ಮಾಡಿದಿಲ್ಲ ಬಾಗವ.
ಹಾ ಹಂಗಾಗತ್ರಿ. ಹಾ ಹೌದಾ?
ಯಾಕೆ ಒಪ್ಪು ಮರ ಅವನು ಅನ್ಬೇಕಾಗ್ತೀರ, ಕೂಸರಿ ಅನ್ಬೇಕಾಗ್ತೀರ ನಮಗ.
ಹಾ ಹ್ಞೂ ಹ್ಞೂ
ಸುಮ್ಮನೆ ಇರ. ಅವ ಬಡ್ಸಿಕೊಂಡು ಓಡಿ ಹೋದ ಒಬ್ಬ ಬಿಟ್ಟು ಬಾಬು ಒಪ್ಪರಿ.
ಹಾ ರಮಿಸ್ಬ್ಯಾಡ್ರಿ ರಮಿಸ್ಬ್ಯಾಡ್ರಿ, ಜಾಣಸ್ರಿ.
ಏ ಜಾಡ್ಸ್ಲಿ ಎಲ್ಲ ಎದ್ದು ನಾನು ಜಾಡ್ಸ ಸುಮ್ಮನೆ ಕೊಂಡು ಹೋನಿ.
ರಮಿಸ್ರಿ ಕೇಳಂಗಿಲ್ಲ ಆಕಿ. ಹಾ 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 ಹಾ
ಏನು ನಾ ಯಾರ ಹೇಳ್ತಿದ್ಯಾ?
ಅಯ್ಯೋ ಹೊಲತ್ತಾಳೆ ನೀನು.
ಹೇಳ, ನಾ ಯಾರಂದ್ರೆ ಹೇಳಕ್ಕಿಗೆ ಹೇಳವ್ರ.
ಏ ಅವನ್ಯಾರು ಮಾಡ್ತೀನಿ, ನೀ ಹೇಳ
ಏ ಅವನ್ ಕೇಳೋ ಮಬ್ಬ, ಅವನ್ ಕೇಳ, ಕೇಳಿ ಇವನ ಕೇಳ.
ಬಿಡ ಹುಡುಗನ. ಆಕಿ ಮೇಯಾಗ ನೀ ಬಂದದಿ, ನಿನ್ನ ಕೇಳೋಣ.
ಆಕಿ ಕಿತ್ತಿ ಮೊದಲು ನಾ ಇದ್ದೀನಿ, ಅವನು ಕೂಡ ಬಿಡು ಬಿಡು ಬಿಡು.
ಆಯ್ತಾ?
ಆಕಿನ ಆಕಿನ ಇದ್ದುಡ್ರಿ ಇದ್ದಳು ಸತ್ತಾಳೀಗ.
ಇದ್ದು ತಳ್ಳು ಸುಮ್ಮನೆ ಕೊಂಡ್ರ ಅವನು ದೊಡ್ಡಿದ್ರೆ ಇಕ್ಕಿನ ಯಾಕಿನೇ
ಇಕ್ಕಿ ಕೂಡ ಕಾಟ ಹತ್ತವಲ್ಲ ಅವ. ನಾನು ಕೂಡನು ಕಾಟ ಹತ್ತಿಲ್ಲ, ಇಕ್ಕಿ ಕೂಡನು ಕಾಟ ಹತ್ತವಲ್ಲ. ಬಿಡು, ಇವನು ಒಂದ್ ಕೈ ನೋಡಿ ಬಿಡ್ತಾನ ಬಿಡನ.
ನಾ ಹೇಳ ಕೇಳಿ, ಇದು ಕಾಟಾನ ಕೇಸ್ ಅಲ್ಲಿದೆ.
ಹಾ
ನಾ ಕಾಟ ಏರ್ಸ್ತೀನಿ ಅವ್ರನ್ನ, ನೀ ಒಟ್ಟ ಅವ್ರ ಮೇನ್ ಹೋಗ್ತಿಲ್ಲ.
ಹಾ ನೀ ಏನ್ ಏರ್ಸ್ತೀವೋ, ಅವ ಏರ್ಬೇಕು.
ನಾ ಏರುದಿಲ್ಲ, ಅವನ ಏರ್ತಾನ.
ಏನಂದ್ರಿ ಸುಮ್ಮನೆ ನೀವು?
ಆ ಒಟ್ಟ ಕಾಟನ ಏರುವಲ್ಲ ನೀ.
ಏನೋ ಅಲ್ಲ, ನೀವು ಏರ್ತಂದಂಗಾತು.
ಏ ಅಕ್ಕಿ ಹಂಗ ಅಂದಳು, ಅವನ ಕಾಟ ಏರ್ಸ್ತಾನ, ನೀ ಒಟ್ಟ ಮೇನ್ ಹೋಗಲ್ಲ ಅತ್ತೇನೆ.
ಹಾ ಹಾ ಅಲ್ರಿ, ಕಾಟ ಏರಂದ್ರೆ ಹೆಂಗ ಇರ್ಬೇಕ್ರಿ? ಕಾಟ ಏರಿದ್ರೆ ಹಿಂಗ್ ಮಾಡ್ತಾಳಪ್ಪ. ಅದಕ್ಕ ಅಂಜಿ ಕಾಟ ಕೆಳಗ ಹೊಂಟನ್ನ.
ನಾ ಕೇಳ್ತ ಕೇಳನ,
ಹ್ಞೂ ಕೆ
ಅವ ಕಾಟ ಏರಲ್ಲ ಹಿಂಗ ಮಾಡ್ತಿತ್ಲ ಬರೇ.
ಸುಳ್ಳು ಹೇಳ್ತಾನವ, ಸುಳ್ಳು ಬುರ್ಕ ಸುಳ್ಳು ಹೇಳ್ತಾನವ. ಬೊಟ್ಟಿಗಾಟ್ಲೆ ಉಳ್ಳಾಗಡ್ಡಿ ತಿತ್ತಾನ, ಬೊಟ್ಟಿಗಾಟ್ಲೆ ನುಗ್ಗಿಗಾಯಿ ತಿತ್ತಾನ, ಆದ್ರೂ ಏನು ನೀಗುವಾತ ಅವಂಗ.
ಒಟ್ಟ ಆಡ್ತಿದ್ರೆ ನೀವು ಏನ್ ಹೇಳತೈತಿ? ಒಟ್ಟ ಐಕಿ ಮೇನ್ ಹೋಗ್ನಿ, ನಾ ಎಲ್ಲ ಸುದ್ದ ಮಾಡ್ತೇನೆ ಅದನ್ನ.
ನೀ ಕೈ ಬಿಟ್ಟು ನೋಡು, ಮೊದಲ ಕೈ ಬಿಟ್ಟು ನೋಡು, ಕೈ ಬಿಟ್ಟು ನೋಡ.
ಕೈ ಬಿಡಲ್ಲ, ಒಟ್ಟ ಹೋಗ್ತೀನಿ ಈಗ.
ಏ ಚಿದ್ಯಾ, ಹೇಳು ಚಿದ್ಯಾ.
ಹಾ
ನಾ ಬಿಟ್ಟದ್ರಿಂದ ಹರಿದತ್ತ ಮತ್ತೆ.
ಮೊದ್ಲು ಹರಿದಾಳ್ರಿ, ಇನ್ನೇ ಹರಿತಾಳ.
ಹಾ, ನಾ ಒಟ್ಟ ಬಿಡಲ್ಲ, ಒಟ್ಟ ಹೋಗ್ತೀನಿ ಈಗ.
ಹಾ ಹೋಗಿ ಹೋಗಿ ಸರಿ.
ಏ ಭಯ್ಯ, ಈ ಕಡೆ ಮಾತಾಡ.
ಬಾಯ್ ಅನ್ಬೇಡ್ರಿ, ಚಡಸ್ರಿ.
ಬಪ್ಪೋ ಮರ ಹೊಂದ್ಕೆ ಹಾಕ್ಬಿಡು.
ಇಲ್ಲ
ಒಟ್ಟ ಮೇನ್ ಹೋಗ್ನೀಗ,
ಏ ನಾ ಹೋತನು, ನೀ ಏನ್ ಹೇಳ್ತಿ? ಅವ್ ಕಾಟ ಏರ್ಲಿ, ನಾ ಹೋತನು.
ಒಟ್ಟ ನಾವು ಕಾಟ ಏರಂಟ್ಲೆ ಹೋಗಕ್ ನೀ.
ಅವನ ಹೆಂಡತಿ ಕೂಡ ಅವ್ ಕಾಟ ಏರ್ಲಿ, ನಾ ಹೋತನ.
ಇದು ಕಾಟದ ಕೇಸ್ ಒಟ್ಟಿಗೆ ಹೆಂಗ ಮಾಡುದಿಲ್ಲ ಇವ್ರದ
ಹಾ
ಏರ್ತಾರ ಏರ್ತನ ಹೇಳ್ರಿ.
ಏರ್ತಾರತ್ತ.
ಹ್ಮ್ ನಾವು ಏರ್ಲಿ, ನಾವ್ ಹೋತನ.
ಹಾ,
ನಾವ್ ಏರ್ಲಿ, ನಾವ್ ಹೋತನ. ಹ್ಮ್ ಹ್ಮ್ ಹ್ಮ್
ಕಾಟ ಇರಂಗ ನಾ ಸುದ್ದ ಮಾಡ್ತೇನೆ. ಒಟ್ಟ ನೀ ಅಕ್ಕಿ ಏನ್ ಹೋಗ್ಬಿಡ, ಹೋಗ್ತಿಲ್ಲ?
ಹಾ ಹಾ
ಹಾ ಹೋಗ. ಹೌದಲ್ಲ ಮತ್ತ
ಹಾ ಬರ ಬರ್ರಿ ಬರ ಬರ್ರಿ.
ಇಲ್ಲಿ ಬರಿಲಿ, ನೀವು ತಿಳ್ಕೊಂಡಂಗ ನನ್ ಮೈಯಾಗ ಯಾವ ದೆವ್ವ ಇಲ್ರಿ.
ಏನತ್ತವ? ಮತ್ ಯಾಕೆ ಹಿಂಗ ಯಾಕೆ ಮಾಡಿದೆ ಅವನೇ?
ಯಾಕಂದ್ರ ರೀ ನನಗ ಮಕ್ಕಳಾಗವಲ್ರಿ, ನನ್ ಗಂಡ ನನ್ ಮಗದಾಗ ಬರವಲ್ರಿ, ಅದಕ್ಕ ಜರ ಅಂಜಿಕೆ ಹಾಕ್ಬೇಕಂತ ಹಿಂಗ್ ಮಾಡೀನ್ರಿ.
ಹಿಂಗೈತಿ ಇದ.
ನೀವಾದ್ರೂ ಹೇಳ್ರಿ ಜರ.
ನಾ ಹೇಳ್ತನಲ್ಲ ಅವನು ಇತ್ರದು ಅದ ಅನಿ ಬರೈತೆ. ನಾನು ಹೆಂಡತಿ ಕಾಡ್ಕಾಗಿ ನಾ ಸ್ವಾಮಿಯಾಗಿ ಇಲ್ಲಿ ಬಂದು ಕೂತೇನೆ. ಇರ್ಲ ಮತ್ತೆ ಇದಕ್ಕೆ ಯಾರು ಹೇಳ ಸುಮ್ಮನೆ ಪಾಪ. ಏನು ಒಟ್ಟ ಏನ್ತೈತಿ ಕೈ ಮನ್ಕೋವಲತ್ತ ಬಿಡುವಲತ್ತ.
ಮಕ್ಕಳ ಕಂಚಿಕ್ ಬರ್ತೈತ್ರಿ.
ಐ ಐಕಿದ ಹಂಚಿಕೆ ಎಲ್ಲ ತೆಗ್ದನಿ, ಹೋಗಿ ಚಂದಂಗಿ ಹೆಂಡತಿ ಮಾಡ್ಕೊಂಡ್ ಚಂದಾಗಿ ಸಂಸಾರ ಮಾಡ್ಕೋತೀರ ಅಂದ್ರ ಮಕ್ಳಾಗ್ತಾವ.
ಹಾ ಹ್ಞೂ.
ಕುರ್ಸಾಲ ಏಂತ ಏನ್ ದೂರ ಮನೆಗಿರ ಮಕ್ಳಾಗ್ತಾವನೆ.
ಆಕಿ ದೇವ್ ಬಂದಂಗ ಯಾಕ್ರಿ? ದೇವ್ ಬರ್ತದ ಆಕಿ ಮ್ಯಾಗ ಹೆಂಗ್ ಮಕ್ಕೋದ್ರಿ?
ಇಲ್ಲ ಇಲ್ಲ, ಈಗ ಎಲ್ಲ ತೆಗ್ದನ್ಲ.
ಹೋತನ್ರಿ ಈಗ?
ಹಾ ಒಟ್ಟ ನೋಡಿ ಹೋಗ ಹೆಂಗ್ ಟಕಾರ್ಲಿ ದುಡಿ ಮಾತಾಡ್ಕೋತಿರ್ತಾಳ.
ಹಾ ಹಾ
ಕರೆ ನಾ ಹೇಳ್ದಂಗ ಮಾಡ.
ಹ್ಞೂ
ನಿನ್ ಹೆಂಡತಿ ಕೊಯ್ ಮಾಡ್ಕೊಳ್ಳೋದು, ಆಕಿ ಜೋಡಿ ಚಂದ ಇರೋದು ಮಾಡಿ ಅಂದ್ರ ಮಕ್ಳಾಗ್ತಾವ.
ಹಾ ಹಾ
ಆಕಿ ಕಾಟಾದ ಮ್ಯಾಲ ನೀ ಕಾಟಾದ ಬಡ್ಡ್ಯಾಗ ಮಕ್ಳಾಗ್ತಾವ ನಡಿಸಿಗಂಡ.
ಹಿಂಗನ್ರಿ?
ಹಾ
ಆತ್ ನೀವ್ ಹೇಳ್ದಂಗ್ ಮಾಡ್ತೇನ್ರಿ.
ಹ್ಮ್, ಈಗೆಲ್ಲ ನಾ ಸುದ್ದಿ ಮಾಡೇನೆ, ಇಲ್ಲ ನಮ್ದಕ್ ನೀ ಸುದ್ದಿ ಮಾಡ.
ಹ್ಮ್ ಹಾ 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 ರೀ.
ಏನು ಯಾವಾಗ ಮಾಡವಿನ?
ನಾಳೆ ಅಲ್ಲೇ ಮಠಕ್ಕೆ ಬರ್ತೇನ್ರಿ, ನಿಮ್ದು ಮಠ ಐತಲ್ರಿ.
ಅಲ್ಲೇ ಬಂದ್ ಸುದ್ದಿ ಮಾಡ್ತೆ.
ಹಾ ಹಾ ರೀ.
ಏನು ಕುರ್ಸದೆ ಇದು ಒಂದ್ ಶಿಷ್ಯನು ಓಡಿಸಿ ಬಿಟ್ಟಿ, ಮತ್ತೆ ಒಂಟಿ ಭಾವನ್ ಮಾಡಿ ಕುಣಿಸಿದ್ಲ ನಾನಿಲ್ಲಿ.
ಹಂಗ ಮಾಡಿದ್ರಿ.
ಇರ್ಲ ನಿನ್ ಹೆಂಡತಿ ದೆವ್ವ ಅಂತೆ ಹೋಗ್ರಿ, ನಮಸ್ಕಾರ ಮಾಡಿ ಮನಿಗ್ ಹೋಗ್ರಿ.
ಹಾ ಹಾ
ಕಾಟಾದ ಬಡ್ಡೆ ಮನ್ಕೋಬೇಡ, ಹೆಂಡತಿ ಮಗಲಾಗ ಕಾಟಾದ ಮ್ಯಾಲ ಮನ್ಕೋ.
ಹಾ ರೀ. ಹೆಂಗ್ರಿ? ಹಾ
ನೋಡ ಮತ್ತ ಹೆಂಗ ಸುದ್ದಿನ ಬರ್ತೇನ.
ಆತ ಆತ.
ಹಾ ಹಾ, ಏಯ್ ಹುರುಪ್ನಾಗಿದ್ರೆ ಮರ್ತೀನಿ ನಮ್ಮದ.
ಹಾ ಹೋಗ್ಬನ್ರಿ. ನಡಿ ನಡಿ ನಡಿ. ಇಲ್ಲ ಬರ ಬರ್ತೀರಿ
ಹ್ಮ್, ಹೋಗಿ ಬರ್ರಿ ಹೋಗಿ ಬರ್ರಿ ಹೋಗಿ ಬರ್ರಿ ಹೋಗಿ ಬರ್ರಿ.
ಹೆಂಗದಾರ ಅಜ್ಜಾರ?
ಏ ಭಾರಿ ಅದಾರ ಬಿಡ ಅಜ್ಜಾರ.
ಮತ್ತ ನಾ ಏನಿಲ್ಲ, ಎಲ್ಲ ಸುದ್ದಿ ಮಾಡ್ತಾ ಇರ್ತೇಳೆ.
ಹ್ಮ್ ಹೌದು.
ಇನ್ನ ಬಾಗಿ ಏನ್ ಮೇಯಾಗ ಬರಂಗಿಲ್ಲ ಆಕಿ, ಎಲ್ಲ ಸತ್ಯಾನಾಶ.
ಹ್ಮ್ ಹೌದು. ಏನಂದ್ರ ಅವ್ರ?
ಯಾ ಬಿಡ್ಲಿಲ್ಲ ಅವ್ರ, ಇನ್ನೇನ್ ಬಂದ್ರ ನೋಡ್ನಿನಂದ್ರ ಅವ್ರ.
ಹ್ಮ್ ಹಾ
ಮತ್ತ ಹಂಗ ನನಗೂ ಹೇಳ್ಯಾರ, ಕಾಟ ಮ್ಯಾಲ ಮಕ್ಕೋ, ಕಾಟ ಕೆಳಗ್ ಮಕ್ಕೋ ಬೇಡ ಅಂತೇಳಿ.
ಹ್ಮ್ ಏನತ್ತ? ಹ್ಮ್ ಅಂತ ನೀ ಕಟ್ಟೆ ಮನ್ಕೋತಿ?
ಅದನ್ನ ಹೇಳ ಮುಗಿತಿಲ್ಲ.
ಹೌದು. ಏ ಬಾ ಅಂತ.
ಹ್ಮ್ ಹ್ಮ್ ಕಾಟ ಮ್ಯಾಲ ಇನ್ನ.
ಹ್ಮ್.